ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಶುಕ್ರವಾರದಂದು ನಾವು ಯಾವ ಪ್ರಕಾರದಲ್ಲಿ ಪೂಜಾ ವಿಧಿವಿಧಾನಗಳನ್ನು ಅನುಸರಿಸಬೇಕು, ಅದರಲ್ಲೂ ಮುಖ್ಯವಾಗಿ ಲಕ್ಷ್ಮೀ ದೇವಿಯನ್ನು ಯಾವ ರೀತಿಯಲ್ಲಿ ಆರಾಧನೆ ಮಾಡಿದರೆ ಲಕ್ಷ್ಮೀ ದೇವಿಯ ಅನುಗ್ರಹ ನಮಗೆ ಸಿಗುತ್ತೆ, ನಮ್ಮ ಕುಟುಂಬದಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಸೌಖ್ಯ ದೊರಕುತ್ತೆ, ಹಣಕಾಸಿನ ಅಭಿವೃದ್ಧಿ ಆಗುತ್ತೆ, ನಮ್ಮ ಜೀವನ ಸುಖಕರವಾಗಿ ಸಮೃದ್ಧವಾಗಿ ನೆಲೆ ನಿಲ್ಲುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಹಾಗೆ ಈ ಪ್ರಕಾರದಲ್ಲಿ ನೀವು ಕೂಡ ಅನುಸರಿಸಿ, ಖಂಡಿತವಾಗಿಯೂ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ. ಕೆಲವರು ಅಂದ್ಕೊತಾ ಇರ್ತೀರಾ, ನಾವು ಪ್ರತಿ ಶುಕ್ರವಾರ ಕೂಡ ಭಕ್ತಿ ಭಾವದಿಂದ ಶ್ರದ್ಧಾ ಶ್ರದ್ಧೆಯಿಂದ ನಾವು ಪೂಜಾ ವಿಧಿವಿಧಾನಗಳನ್ನು ನಾವು ಅನುಸರಿಸ್ತೀವಿ, ಆದರೂ ಕೂಡ ನಮಗೆ ಕಷ್ಟಗಳು ತಪ್ತಾ ಇಲ್ಲ, ನಮ್ಮ ಮನೆಯಲ್ಲಿ ದಾರಿದ್ರ್ಯ ತುಂಬಿ ತುಳುಕ್ತಾ ಇದೆ, ಹಣಕಾಸಿನ ಸಮಸ್ಯೆ ಆಗ್ತಾ ಇದೆ, ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇದೆ, ಅನಾರೋಗ್ಯ ಸಮಸ್ಯೆ ಆಗ್ತಾ ಇದೆ, ಹಣ ವ್ಯಯವಾಗ್ತಾ ಇದೆ, ಈ ರೀ ಪ್ರಕಾರದಲ್ಲಿ ನಮ್ಮ ಸಮಸ್ಯೆಗಳ ಮೇಲೆ ಸಮಸ್ಯೆ ಬರ್ತಾ ಇದೆ, ಏನು ಮಾಡಬೇಕು ಅಂತ ನಮಗೆ ತೋಚ್ತಾ ಇಲ್ಲ, ಆ ದೇವಿಯ ಅನುಗ್ರಹ ನಮ್ಗೆ ಯಾಕೋ ಸಿಗ್ತಾ ಇಲ್ಲ, ಆ ತಾಯಿ ನಮ್ಮ ಮೇಲೆ ಕರುಣೆ ತೋರ್ತಾ ಇಲ್ಲ ಅಂತೆಲ್ಲ ಕೂಡ ತುಂಬ ಜನ ನೀವು ಬಹಳ ದುಃಖಿತರಾಗಿರ್ತೀರ. ಆದರೆ ಕೆಲವೊಮ್ಮೆ ನಮಗೆ ಯಾವ ರೀತಿ ಪೂಜೆ ಮಾಡಬೇಕು, ಈ ದಿನ ಯಾವ ಪ್ರಕಾರದಲ್ಲಿ ನಾವು ವಿಧಿವಿಧಾನಗಳನ್ನು ಅನುಸರಿಸಬೇಕು ಅನ್ನೋದೇ ಗೊತ್ತಿರಲ್ಲ, ಅದರ ಅರಿವಿರಲ್ಲ. ಅಂದರೆ ಮುಂಚೆಯಿಂದ ಒಂದೇ ಪ್ರಕಾರದಲ್ಲಿ ನಿಮ್ಮ ಪೂಜಾ ವಿಧಿವಿಧಾನ ಇದ್ದರೆ ಅದೇ ರೀತಿಯಲ್ಲಿ ಮಾಡ್ತಾ ಇರ್ತೀರ, ಆದರೆ ಅದರಿಂದ ಯಾವುದೇ ರೀತಿ ಪ್ರಯೋಜನಗಳಾಗ್ತಾ ಇರಲ್ಲ, ಫಲಗಳು ನಿಮಗೆ ಸಿಗ್ತಾ ಇರಲ್ಲ. ಇವತ್ತಿನ ಈ ವಿಡಿಯೋವನ್ನು ಪರಿಪೂರ್ಣವಾಗಿ ನೋಡಿ, ಯಾವ ಪ್ರಕಾರದಲ್ಲಿ ಪೂಜೆಯನ್ನು ನೀವು ಮಾಡಿದ್ರೆ ನಿಮಗೆ ಅದೃಷ್ಟ ಒಲಿದು ಬರುತ್ತೆ, ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಶುಕ್ರವಾರದಂದು ಲಕ್ಷ್ಮೀ ಪೂಜೆ ಮಾಡುವುದರಿಂದ ಸಂತೋಷ ಸಮೃದ್ಧಿ ನಮ್ಮದಾಗತ್ತೆ ಅಂತಾನೆ ನಮಗೆ ಹೇಳಲಾಗತ್ತೆ. ಶುಕ್ರವಾರ ಲಕ್ಷ್ಮೀ ಪೂಜೆಯನ್ನ ಮಾಡುವಾಗ ಈ ಕ್ರಮಗಳನ್ನು ನಾವು ಅನುಸರಿಸಿದ್ರೆ ಸಾಕು, ನಮಗೆ ಎಲ್ಲ ರೀತಿಯ ಶುಭ ಸೌಖ್ಯ ದೊರೆಯುತ್ತೆ ಅಂತಾನೆ ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಕೂಡ ತಿಳಿಸಿದ್ದಾರೆ. ಲಕ್ಷ್ಮೀ ದೇವಿಯನ್ನ ಮೆಚ್ಚಿಸಲು ಶುಕ್ರವಾರ ತುಂಬಾನೇ ಪ್ರಶಸ್ತವಾದಂಥ ದಿನ. ಈ ದಿನ ಶ್ರದ್ಧಾ ಭಕ್ತಿಯಿಂದ ಲಕ್ಷ್ಮೀ ದೇವಿಯನ್ನ ಪೂಜಿಸಿದರೆ ಹಣ ಮತ್ತು ಸಮೃದ್ಧಿ ನಮ್ಮದಾಗತ್ತೆ ಅಂತಾನೆ ಹೇಳಲಾಗತ್ತೆ. ಹಾಗೂ ಭಕ್ತರ ಕಷ್ಟಗಳನ್ನ ಆ ತಾಯಿ ಈ ದಿನ ದೂರ ಮಾಡ್ತಾಳೆ ಅಂತಾನೆ ಹೇಳಲಾಗುತ್ತೆ. ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನ ಪಡೆಯಲು ಜ್ಯೋತಿಷ್ಯ ಶಾಸ್ತ್ರವು ಕೆಲವೊಂದು ನಿಯಮಗಳನ್ನು ನಮಗೆ ಉಲ್ಲೇಖಿಸಿದೆ. ಆ ನಿಯಮಗಳನ್ನ ಶುಕ್ರವಾರದಂದು ಲಕ್ಷ್ಮೀ ಪೂಜೆಯಲ್ಲಿ ನಾವು ರೂಢಿಸ್ಕೊಳ್ಬೇಕಾಗತ್ತೆ. ಆ ದೇವಿಯ ಆಶೀರ್ವಾದವನ್ನ ನಾವು ಸುಲಭವಾಗಿ ಪಡೆದುಕೊಳ್ಬಹುದು. ಶುಕ್ರವಾರ ನಾವು ಲಕ್ಷ್ಮೀ ಪೂಜೆಯನ್ನ ಮಾಡ್ತೀವಿ ಅಥವಾ ಶುಕ್ರವಾರ ನಾವು ಪೂಜೆ ಅಂತೂ ಇದ್ದೇ ಇರುತ್ತೆ. ಆ ದಿನ ನಾವು ಯಾವುದೇ ಕಾರಣಕ್ಕೂ ಹುಳಿಯುಕ್ತ ಹಣ್ಣುಗಳನ್ನು, ಅಂದರೆ ಹುಳಿ ಇರುವಂಥ ಹಣ್ಣುಗಳನ್ನು ನಾವು ತಿನ್ನಲಿಕ್ಕೆ ಹೋಗಬಾರ್ದು. ಉಪ್ಪಿನಕಾಯಿ ಆಗಿರಲಿ, ಈ ರೀತಿ ಒಂದು ಹುಳಿ ಇರುವಂತಹ ಪದಾರ್ಥಗಳನ್ನು ನಾವು ತಿನ್ನೋದಕ್ಕೆ ಹೋಗಬಾರ್ದು. ಶುಕ್ರವಾರದಂದು ನಾವು ಪೂಜೆಯ ಮುಂಚೆ ಕೂಡ ಅಥವಾ ಪೂಜೆಯ ನಂತರ ಹುಳಿ ಅನ್ನ ಅಥವಾ ಉಪ್ಪಿನಕಾಯಿ ಈ ಥರದನ್ನ ನಾವು ಸೇವಿಸೋದಕ್ಕೆ ಹೋಗ್ಬಾರ್ದು. ಯಾಕಂದರೆ ಲಕ್ಷ್ಮೀ ದೇವಿಗೆ ಹುಳಿ ಪದಾರ್ಥ ಇಷ್ಟವಾಗೋದಿಲ್ಲ, ಸಿಹಿ ತುಂಬಾನೇ ಇಷ್ಟಪಡ್ತಾಳೆ. ಹಾಗಾಗಿ ನೀವು ಶುಕ್ರವಾರದ ದಿನ ಸಿಹಿ ಪದಾರ್ಥಗಳನ್ನು ಸೇವಿಸಿದರೆ ತುಂಬಾನೇ ಒಳ್ಳೆಯದು. ಹಾಗೆ ಶುಕ್ರವಾರ ನೀವು ವೈಭವ ಲಕ್ಷ್ಮಿಯನ್ ಲಕ್ಷ್ಮಿಯನ್ನ ಪೂಜಿಸಿದ್ರೆ ತುಂಬಾನೇ ಒಳ್ಳೆಯದಾಗುತ್ತೆ ಅಂತಾನೆ ಹೇಳಲಾಗುತ್ತೆ. ಹಾಗೆ ಶುಕ್ರವಾರದಂದು ನೀವು ಪಾಯಸವನ್ನ ತಾಯಿಗೆ ನೈವೇದ್ಯ ಮಾಡಿದರೆ ತುಂಬಾನೇ ಒಳ್ಳೆಯದು. ಆ ಪಾಯಸದಲ್ಲಿ ಜೇನುತುಪ್ಪವನ್ನ ಬೆರೆಸಿ ಆ ತಾಯಿಗೆ ಸಮರ್ಪಣೆ ಮಾಡೋದ್ರಿಂದ ತುಂಬಾನೇ ಒಳ್ಳೆಯದಾಗತ್ತೆ, ಹಣಕಾಸಿನ ಸಮೃದ್ಧಿ ಆಗತ್ತೆ ಅಂತಾನೆ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಈ ನೈವೇದ್ಯ ಮಾಡಿದಂತಹ ಪಾಯಸದ ಪ್ರಸಾದವನ್ನ ಮೊದಲು ಮನೆಯ ಹಿರಿಯ ಮಹಿಳೆ ಯಾರಿರ್ತಾಳೆ ಅವಳೇ ಸೇವಿಸ್ಬೇಕು. ಅಂದ್ರೆ ಮನೆಯಲ್ಲಿ ಯಾವ ಹಿರಿಯ ಮಹಿಳೆ ಯಜಮಾನಿ ಇರ್ತಾಳೆ ಆ ಅವಳೇ ಸೇವಿಸಿದ ನಂತರವಷ್ಟೇ ಉಳಿದಂಥ ಸದಸ್ಯರಿಗೆ ಈ ಪಾಯಸವನ್ನ ನಾವು ನೀಡಬೇಕು. ಈ ರೀತಿ ನೀಡೋದ್ರಿಂದ ನಿಮ್ಮೆಲ್ಲ ಹಣದ ಕೊರತೆಯನ್ನ ಆ ತಾಯಿ ದೂರಾಗಿಸ್ತಾಳೆ ಅಂತಾನೆ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಸಾಮಾನ್ಯವಾಗಿ ನಾವು ಎಲ್ಲ ದಿನ ಎಲ್ಲ ಪೂಜೆಯಲ್ಲೂ ಕೂಡ ಕರ್ಪೂರವನ್ನ ಬಳಸ್ತೀವಿ. ಅಂದ್ರೆ ಕರ್ಪೂರದಿಂದ ನಾವು ಆರತಿಯನ್ನ ಮಾಡ್ತೀವಿ. ಶುಕ್ರವಾರದಂದು ಲಕ್ಷ್ಮೀ ಪೂಜೆಯಲ್ಲಿ ಕರ್ಪೂರವನ್ನ ನಾವು ಬಳಸ್ಬೇಕು. ಲಕ್ಷ್ಮೀ ದೇವಿಗೆ ಕರ್ಪೂರದ ಆರತಿ ಅಂದ್ರೆ ಬಹಳ ಪ್ರೀತಿ ಪಾತ್ರವಾದಂಥದ್ದು. ಹಾಗಾಗಿ ನಾವು ಶುಕ್ರವಾರ ಲಕ್ಷ್ಮೀ ದೇವಿಗೆ ಕರ್ಪೂರದ ಆರತಿಯನ್ನ ಬೆಳಗಿಸ್ಬೇಕು. ಆ ತಾಯಿಗೆ ಕರ್ಪೂರದ ಆರತಿಯನ್ನ ಮಾಡಿದ ನಂತರ ಆ ಆರತಿಯನ್ನ ನೀವು ಮನೆಯ ದಿಕ್ಕು ದಿಕ್ಕು ಕೋಣೆ ಕೋಣೆಗಳಿಗೂ ಕೂಡ ತೆಗೆದುಕೊಂಡು ಹೋಗಿ ಆ ಆರತಿಯನ್ನ ನೀವು ತೋರಿಸ್ಕೊಂಡು ಬರ್ಬೇಕಾಗತ್ತೆ. ಎಲ್ಲ ಕಡೆ ನೀವು ಆರತಿಯನ್ನ ಬೆಳಕೊಂಡು ಬರ್ಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ನೆಲೆಯಾಗುವುದು. ಅಷ್ಟೇ ಅಲ್ಲ, ಮನೆಯಲ್ಲಿ ಏನಾದರೂ ಗೃಹ ಸಮಸ್ಯೆ ಅಂತ ಇದ್ರೆ, ವಾಸ್ತು ಸಮಸ್ಯೆಗಳಾಗಿರಲಿ, ಇನ್ನೇನೋ ಒಂದು ಋಣಾತ್ಮಕ ಶಕ್ತಿಗಳು ಮನೆಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅದೆಲ್ಲ ಕೂಡ ನಿರ್ಮೂಲವಾಗಿ ಜೀವನದಲ್ಲಿ ಶಾಂತಿ ಮತ್ತು ಸಂತೋಷ ನೆಲೆಯಾಗುತ್ತೆ ಅಂತಾನೆ ಹೇಳಲಾಗತ್ತೆ. ಹಾಗೆ ಶುಕ್ರವಾರದಂದು ತಪ್ಪದೆ ನೀವು ಈ ಒಂದು ತಪ್ಪುಗಳನ್ನ ನೀವೇನಾದ್ರೂ ಮಾಡಿಬಿಟ್ರಿ, ಈ ಅಪ್ ತಪ್ಪುಗಳನ್ನ ನೀವು ಮಾಡಿದ್ದೇ ಆದಲ್ಲಿ ಲಕ್ಷ್ಮೀದೇವಿ ಕೋಪಗೊಳ್ತಾಳೆ ಅಂತಾನೂ ಕೂಡ ಹೇಳಲಾಗತ್ತೆ. ಶುಕ್ರವಾರದಂದು ಯಾರು ಕೂಡ ಸಾಲವನ್ನ ನೀಡಬಾರ್ದು. ಅಂದ್ರೆ ಇನ್ನೊಬ್ಬರಿಗೆ ನಾವು ಸಾಲವನ್ನ ಕೊಡುವಂಥದ್ದು, ಸಾಲವನ್ನ ಕೂಡ ಪಡೆಯಬಾರ್ದು. ಶುಕ್ರವಾರದಿಂದ ಯಾರಿಗೂ ಸಾಲವನ್ನ ನೀಡಬಾರ್ದು, ಯಾರಿಂದನೂ ಕೂಡ ಸಾಲವನ್ನ ಪಡಿಬಾರ್ದು. ಈ ರೀತಿ ಹಣ ವರ್ಗಾವಣೆ ಶುಕ್ರವಾರ ನಾವು ಕೊಡೋದು ತಗೊಳ್ಳೋದು ಮಾಡ್ತಾ ಇದ್ದೀವಿ ಅಂದ್ರೂ ಕೂಡ ನಾವು ಹಣಕಾಸಿನ ಸಮಸ್ಯೆ ಅಂದ್ರೆ ಆರ್ಥಿಕ ಸಮಸ್ಯೆಯನ್ನ ಬಹಳಷ್ಟು ಎದುರಿಸಬೇಕಾಗುತ್ತೆ. ಈ ದಿನ ಸಾಲ ಮಾಡುವುದು, ಸಾಲ ನೀಡುವುದು ಲಕ್ಷ್ಮೀ ದೇವಿಗೆ ಇಷ್ಟ ಆಗೋದಿಲ್ಲ, ಲಕ್ಷ್ಮೀ ದೇವಿ ಕೋಪಗೊಳ್ತಾಳೆ ಅಂತಾನೆ ಹೇಳಲಾಗುತ್ತೆ. ಹಾಗೆ ಶುಕ್ರವಾರದಂದು ನಾವು ಪೂಜೆಯಲ್ಲಿ ನಾವು ಪರಶಿವನ ಲಿಂಗವನ್ನ ನಾವು ಪೂಜಿಸಿದ್ರೆ ಒಳ್ಳೆಯದು. ಅಂದ್ರೆ ಶುಕ್ರವಾರದ ಪೂಜೆಯಲ್ಲಿ ಪರಶಿವನಿಗೆ ಆ ಪರಶಿವನ ಲಿಂಗಕ್ಕೆ ಸಕ್ಕರೆ ಬೆರೆಸಿದ ಹಾಲಿನಿಂದ ಅಭಿಷೇಕ ಮಾಡಬೇಕು. ಈ ರೀತಿ ಸಕ್ಕರೆ ಬೆರೆಸಿದ ಹಾಲಿನಿಂದ ಅಭಿಷೇಕ ಮಾಡುವುದು. ಹಾಗೆ ಈ ದಿನ ಇರುವೆಗಳಿಗೆ ಸಕ್ಕರೆಯನ್ನ ಆಹಾರವಾಗಿ ನೀಡಬೇಕು. ಶುಕ್ರವಾರದ ದಿನ ಇರುವೆಗಳಿಗೆ ಸಕ್ಕರೆಯನ್ನ ಆಹಾರವಾಗಿ ನೀಡೋದ್ರಿಂದ ನಮ್ಮ ಮನಸ್ಸು ಶಾಂತತೆಯಿಂದ ಕೂಡಿರುತ್ತೆ, ಶುಭ ಕೆಲಸಗಳನ್ನ ಮಾಡಲು ನಮ್ಮನ್ನ ಪ್ರೇರೇಪಿಸುತ್ತೆ. ಹಾಗೆ ಈ ಇರುವೆಗಳು ಭಗವಾನ್ ವಿಷ್ಣುವನ್ನ ಸೂಚಿಸುತ್ತೆ ಅಂತಾನೆ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಹಾಗಾಗಿ ಈ ದಿನ ನಾವು ಈ ಪ್ರಕಾರದಲ್ಲಿ ಮಾಡಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ವಿಷ್ಣು ಮತ್ತು ಶಿವರ ಕೃಪೆ ನಮಗೆ ಸಿಗುತ್ತೆ. ವಿಷ್ಣು ಶಿವನನ್ನ ಪೂಜಿಸೋದ್ರಿಂದ ಲಕ್ಷ್ಮಿಯು ಕೂಡ ಸಂತಸಗೊಳ್ಳುವಳು ಅಂತಾನೆ ಹೇಳಲಾಗುತ್ತೆ. ಹಾಗೆ ಶುಕ್ರವಾರದಂದು ಸಂಜೆ ಲಕ್ಷ್ಮೀ ಸ್ತೋತ್ರವನ್ನ ಪಠಿಸುವುದು ಉತ್ತಮ ಅಂತಾನೆ ಪರಿಗಣಿಸಲಾಗುತ್ತೆ. ಮುಸ್ಸಂಜೆ ವೇಳೆ ಮನೆಯ ಬಾಗಿಲನ್ನ ನಾವು ತೆರೆದಿರಬೇಕು. ವಿಷ್ಣು ಪುರಾಣದಲ್ಲಿ ಕೂಡ ಮುಸ್ಸಂಜೆ ವೇಳೆ ಲಕ್ಷ್ಮೀ ಸ್ತೋತ್ರವನ್ನ ಪಠಿಸುವುದು ಶುಭ ಅಂತಾನೆ ಉಲ್ಲೇಖಿಸಲಾಗಿದೆ. ಹಾಗಾಗಿ ಸಾಧ್ಯವಾದಷ್ಟು ನಾವು ಶುಕ್ರವಾರದ ದಿನ ಲಕ್ಷ್ಮೀ ಸ್ತೋತ್ರವನ್ನ ಪಠಿಸೋದನ್ನ ಮರಿಬಾರ್ದು. ಪ್ರತಿದಿನವೂ ಕೂಡ ನಾವು ಪಠಿಸ್ಬೋದು, ಆದರೆ ಶುಕ್ರವಾರವಾದರೂ ವಾರಕ್ಕೊಮ್ಮೆ ಆದರೂ ನೀವು ಲಕ್ಷ್ಮೀ ಸ್ತೋತ್ರವನ್ನ ಪಠಿಸ್ಬೇಕು. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಸಂತೋಷ, ಸಮೃದ್ಧಿ ನೆಲೆಯಾಗುತ್ತೆ ಅಂತಾನೆ ಹೇಳಲಾಗುತ್ತೆ. ಹೀಗೆ ಶುಕ್ರವಾರದ ದಿನ ಈ ಪೂಜಾ ನಿಯಮಗಳನ್ನು ನಾವು ಪಾಲಿಸೋದ್ರಿಂದ ನಮ್ಮ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗುತ್ತೆ, ಸಮೃದ್ಧಿ ಆಗುತ್ತೆ.